ಭೀಮ್ ರಕ್ಷಕ ಸಂಘಟನೆ ಆಗಿರಬಹುದು, ದಲಿತ ಪರ ಸಂಘಟನೆಗಳಾಗಿರಬಹುದು, ಇವತ್ತ ಬೀದಿಗಿಳಿದು ಹೋರಾಟ ಮಾಡುವ ಉದ್ದೇಶ ಏನಂದ್ರೆ, ಏನು ವಿ ವಿ ಯಮುನಾ ವಸತಿಯಲ್ಲಿ ಒಂದು ದಲಿತ ಸಮುದಾಯದ ಹೆಣ್ಣು ಮಗಳ ಮೇಲೆ ಲೈಂಗಿಕ ಕಿರುಕುಳ ನೀಡಿ ಆ ಹೆಣ್ಮಗಳು ನನಗೆ ಈ ಕಿರುಕುಳ ತಡಲಾರದೆ ಆಕೆ ಆಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಇದನ್ನೆಲ್ಲರೂ ನಾವು ಖಡಾಖಂಡಿತವಾಗಿ ಖಂಡನೆ ಮಾಡ್ತೀವಿ. ಯಾಕಂದ್ರೆ ನಮ್ಮ ಸಮುದಾಯದವರು ಓದಲು ಹಣ ಇಲ್ಲ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಾಗಿ ನಾವು ಬಲಿಷ್ಠ ಇಲ್ಲ. ಆದರೂ ನಮ್ಮ ಹೆಣ್ಣು ಮಕ್ಕಳುಗಳನ್ನ ಈ ವಿವಿಯಲ್ಲಿ ಈ ರೀತಿ ಲೈಂಗಿಕ ದೌರ್ಜನ್ಯ ನೀಡಿದರೆ ನಾವು ಹೆಂಗ್ ಓದಬೇಕು, ನಾವು ಹೆಂಗ್ ಮುಂದೆ ಬರಬೇಕು ಅನ್ನೋದನ್ನ ನಾವು ಈ ಸಂದರ್ಭ ಸಂದರ್ಭದಲ್ಲಿ ಪ್ರಶ್ನೆ ಮಾಡುತ್ತಾ, ಏನು ಧರ್ಮಸ್ಥಳದಲ್ಲಿ ಈಗಾಗಲೇ ಅಸಹಜ ಸಾವುಗಳ ತನಿಖೆಗಾಗಿ ಎಸ್ ಐ ಟಿ ರಚನೆಯಾಗಿದೆ. ಆ ಎಸ್ ಐ ಟಿ ರಚನೆಯಲ್ಲಿ ಪಾರದರ್ಶಕವಾಗಿ ತನಿಖೆ ಮಾಡ್ತಿದ್ದಾರೆ. ಆ ತನಿಖೆಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಯಾಕಂದ್ರೆ ಎಷ್ಟೋ ವರ್ಷಗಳ ಹಿಂದೆ ಅಲ್ಲಿ ಬಾಡಿಗಳು ಸಿಕ್ಕಿದಾವೆ ಅಂತ ಹೇಳಿ ಒಬ್ಬ ಅಮಾಯಕ ಏನು ಆ ಭೀಮಾ ಅಂತ ಹೇಳಿ ಹೆಸರು ಹೇಳ್ಕೊಂಡು ಬಂದಿದ್ದಾನೆ. ಅವನ ಪರ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಂತು ಹಟಿಸುವಂತ ಕೆಲಸ ಮಾಡ್ತಾ ಇದೆ. ಇದು ನಾವು ಪೊಲೀಸ್ ಇಲಾಖೆಗೆ ಧನ್ಯವಾದಗಳನ್ನು ಹೇಳ್ತೀವಿ. ಹಾಗೆ ಏನು ಅದನ್ನು ಸುದ್ದಿ ಮಾಡಲು ಬಂದ ಯೂಟ್ಯೂಬರ್ಸ್ಗಳ ಮೇಲೆ ಏನು ರಜತ್ ಅಂತೇಳಿ ಬಿಗ್ ಬಾಸ್ ನಲ್ಲಿ ಇರುವಂತ ರಜತ್ ಸೌಜನ್ಯ ತಾಯಿಯ ಮನೆಗೆ ಭೇಟಿ ಕೊಟ್ಟಿರ್ತಾನ. ಆ ಭೇಟಿ ಕೊಟ್ಟು ಬಂದು ಹೊರಗಡೆ ಬಂದು ಒಂದು ಬೈಟ್ ಕೊಡ್ಬೇಕಂತೇಳಿ ಕೇಳ್ಕೊತಾ ಇರ್ತಾನ. ಆ ಬೈಟ್ ತಗೊಳ್ಳೋ ವ್ಯಕ್ತಿ ಅಭಿಷೇಕ್ ಅಂತೇಳಿ ದಲಿತ ಸಮುದಾಯ ಆಗಿರ್ತಾನ. ಆ ವ್ಯಕ್ತಿಯನ್ನ ತಡೆದು ಅಲ್ಲಿರುವಂತ ಕಿಡಿಗೇಡಿಗಳು ಆತನ ಮೇಲೆ ಹಲ್ಲೆ ಮಾಡಿ, ಮನಸ್ಸೋ ಇಚ್ಛೆಯಿಂದ ಮೂರು ಜನರ ಮೇಲೆ ಹಲ್ಲೆ ಮಾಡಿ ಅವರ ಕ್ಯಾಮೆರಾಗಳನ್ನು ಕಸಿದುವಂತ ಕೆಲಸ ಮಾಡಿದಿರಲ್ಲ, ಇದು ನೀವು ನಾಚಿಕೆ ಹೇಳುವಂತ ಕೆಲಸ. ಇದು ನೀವು ಸ್ವಾತಂತ್ರ್ಯಕ್ಕೆ ಧಕ್ಕೆ ತಂದಿದ್ದೀರಿ. ಯಾಕಂದ್ರೆ ಈ ದೇಶದಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಈ ಮೂರು ಕೆಲಸ ಮಾಡಕ್ ಹಚ್ಚುತ್ತಿರುವ ಯಾವ್ದಾದ್ರು ಯಾರಾದ್ರೂ ಇದ್ರು ಅದು ಮೀಡಿಯಾಗಳು. ಅವರ ಮೇಲೆ ಹಲ್ಲೆ ಮಾಡೋದನ್ನ ಇದನ್ನ ನಾವು ಕಡಾಖಂಡಿತವಾಗಿ ಖಂಡನೆ ಮಾಡ್ತೀವಿ. ಮತ್ತೆ ಇನ್ನೊಂದು ಏನು ಸೌಜನ್ಯ ಪ್ರಕರಣವನ್ನು ಮತ್ತೆ ಈ ಎಸ್ ಐ ಟಿ ಪುನರ ರಚನೆ ಮಾಡಿ ಅದಕ್ಕೂ ಕೂಡ ನ್ಯಾಯ ಕೊಡಿಸುವಂತ ಕೆಲಸ ಆಗಬೇಕು. ಇಂಥ ವಿಷಯಗಳು ಇನ್ನು ಮುಂದೆ ಏನಾದರೂ ರಾಜ್ಯದಲ್ಲಿ ನಡೆದ್ರೆ ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ಆಯ್ತು, ಇನ್ನು ಯಾರೇ ದಲಿತ ಪರ ಸಂಘಟನೆಗಳಾಯ್ತು, ನಿಮ್ಮನ್ನು ಬಿಡುವುದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಹೋರಾಟ ಮಾಡಿದಕ್ಕೆ ನಮ್ಮನ್ನು ಕೂಡ ನೀವು ಟಾರ್ಗೆಟ್ ಮಾಡಿರಬಹುದು.
ಆದ್ರೂ ಕೂಡ ನಾವು ಹೆದರೋದಿಲ್ಲ. ಯಾಕಂದ್ರ ರಜತ್ ಧರ್ಮಸ್ಥಳದಾಗ ಹೋಗಿ ಬಂದ ಮರುದಿವಸ ಆ ಅವರ ಹೆಂಡತಿಗೆ ಮೆಸೇಜ್ ಮಾಡುವಂತ ಕೆಲಸಗಳು ನೀವೇನು ಮಾಡ್ತಾ ಇದ್ದೀರಲ್ಲ, ನಾವು ನಿಮಗೆ ಹೆದರುವುದಿಲ್ಲ. ಯಾಕಂದ್ರ ಇದು ಭಾರತ ದೇಶ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಪ್ರಜಾಪ್ರಭುತ್ವಕ್ಕೆ ಪ್ರಜಾಪ್ರಭುತ್ವ ದೇಶ ಇದು. ಇಲ್ಲಿ ರಾಜನೂ ಅಷ್ಟೇ, ಬಡವನೂ ಅಷ್ಟೇ. ಬಡವನಿಗೂ ಒಂದೇ ಕಾನೂನು, ರಾಜನಿಗೂ ಒಂದೇ ಕಾನೂನು ಕೊಟ್ಟಿರುವಂತ ಯಾರಾದ್ರೂ ನಾಯಕ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳುತ್ತಾ ನನಗೇನು ಎರಡು ಮಾತು ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲರಿಗೂ ಧನ್ಯವಾದಗಳು.
ಇವತ್ತೇನು ನಾವು ಎಲ್ಲ ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ಆಗಿರ್ಬೋದು, ದಲಿತ ಪರ ಸಂಘಟನೆಗಳಾಗಿರ್ಬೋದು, ಇವು ಏನು ಕಲಬುರಗಿಯ ವಿ ವಿ ಯಮುನಾ ವಿಶ್ವವಿದ್ಯಾಲಯದಲ್ಲಿ ವಸತಿ ನಿಲಯದಲ್ಲಿ ದಲಿತ ವಿದ್ಯಾರ್ಥಿನಿ ಜಯಶ್ರೀ ಎಂಬ ಏನೋ ಲೈಂಗಿಕ ದೌರ್ಜನ್ಯ ಮಾಡಿದನ್ನು ಮನನೊಂದು ಆತ್ಮಹತ್ಯೆ ಶರಿದ ಶರಣಾಗಿದ್ದಾಳ. ಅವಳ ಆತ್ಮಕ್ಕೆ ಶಾಂತಿ ಹೇಳುತ್ತಾ ಏನು ಲೈಂಗಿಕ ಕಿರುಕುಳ ನೀಡಿದ ಕಿಡಿಗೇಡಿಗಳನ್ನು ಆದಷ್ಟು ಬೇಗ ಪೊಲೀಸ್ ಇಲಾಖೆ ಬಂಧಿಸಬೇಕೆಂದ ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಏನು ಧರ್ಮಸ್ಥಳದ ಧರ್ಮಸ್ಥಳದಲ್ಲಿ ಮೊನ್ನೆ ದಿನ ರಜತ್ ಎಂಬ ಬಿಗ್ ಬಾಸ್ ಸ್ಪರ್ಧಿಯಾದ ಸೌಜನ್ಯ ತಾಯಿ ಮನೆಗೆ ಭೇಟಿ ನೀಡಿದಾಗ ಅವನು ಹೊರಗಡೆ ಬಂದು ಒಂದು ಬೈಟ್ ಕೊಡಬೇಕಾದ್ರೆ ಅಲ್ಲಿರುವಂತ ಧರ್ಮಸ್ಥಳದಲ್ಲಿ ಏನು ಕಿಡಿಗೇಡಿ ಇದ್ದಾರೆ, ನಮ್ಮ ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಮಾಡಿದಾರ. ಇದನ್ನ ನಾವು ಖಂಡನೆ ಮಾಡ್ತೀವಿ. ಅವ್ರನ್ನ ತಕ್ಷಣ ಬಂಧಿಸುವಂತ ಕೆಲಸ ಆಗಬೇಕು. ಯಾಕಂದ್ರ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇವು ಮೂರನ್ನು ಹೊರತುಪಡಿಸಿದ್ರೆ ನಮಗೆ ರಕ್ಷಣೆ ಕೊಡುತ್ತಿರುವ ಏನಾದರೂ ಈ ಇಂಥ ವಿಷಯಗಳನ್ನ ಜನರಿಗೆ ತಲುಪಿಸುವಂತ ಕೆಲಸ ಯಾರಾದರೂ ಮಾಡ್ತಾ ಇದ್ರಂದ್ರ ಮಾಧ್ಯಮಗಳಾಗಿರ್ಬೋದು. ಮಾಧ್ಯಮಗಳು ಯಾರೇ ಇರಲಿ ಅವ್ರ ಮೇಲೆ ಹಲ್ಲೆಯನ್ನ ಮಾಡೋದು ಖಂಡಿತ ಕಡಾಖಂಡಿತವಾಗಿ ನಾವು ಖಂಡನೆ ಮಾಡ್ತೀವಿ. ಯಾಕಂದ್ರೆ ಇವತ್ತು ನಾವು ಏನೇನು ವಿಷಯಗಳಿದಾವ ಇದನ್ನೆಲ್ಲ ತಲುಪಿಸುವಂತ ಮಾಧ್ಯಮದವ್ರು ಏನಿದ್ದಾರೆ ಅವ್ರಿಗೆ ನಾವು ರಕ್ಷಣೆಯಾಗಿ ನಿಲ್ಕೋಬೇಕು. ಬರೀ ಪೊಲೀಸ್ ಇಲಾಖೆ ಅಷ್ಟೇ ಅವ್ರನ್ನ ರಕ್ಷಣೆ ಮಾಡೋದಲ್ಲ, ಮಾಧ್ಯಮದವ್ರು ನಾವು ಸಹಿತ ಅವ್ರನ್ನ ರಕ್ಷಣೆ ಮಾಡುವಂತ ಕೆಲಸ ಆಗಬೇಕು. ಧರ್ಮಸ್ಥಳದಲ್ಲಿ ಈಗಾಗಲೇ S I T S I T ತುಂಬಾ ಒಳ್ಳೆಯ ರೀತಿ ಕೆಲಸ ಮಾಡ್ತಾ ಇದೆ. ನಾವು ಎಸ್ ಐ ಟಿ ಏನು ಆ ವರದಿಗಾಗಿ ಕಾಯ್ತಾ ಇದ್ದೀವಿ. ಹಾಗೂ ಎಸ್ ಐ ಟಿ ಅವರಿಗೆ ನಾವು ವಿನಂತಿ ಇನ್ನೊಂದು ಮಾಡ್ಕೋತೀವಿ, ಏನಂದ್ರೆ ಸೌಜನ್ಯಗೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಸೌ ಸೌಜನ್ಯದ ಏನು ಪ್ರಕರಣ ಐತ್ಲ ಅದನ್ನು ಸಹಿತ ಈ ರಚನೆ ಆಗಿರುವ ಎಸ್ ಐ ಟಿ ತನಿಖೆ ಮಾಡಬೇಕಂತೇಳಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಮಾರುತಿ ಗುಡಜ್ರಿ.
ಬುದ್ಧ, ಬಸವ, ಅಂಬೇಡ್ಕರ್ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಏನು ಕಲಬುರಗಿಯಲ್ಲಿ ವಿ ವಿ ವಿಶ್ವವಿದ್ಯಾಲಯ ಯಮುನಾ ನಿಲಯದಲ್ಲಿ ಓದುತ್ತಿರುವಂಥ ದಲಿತ ವಿದ್ಯಾರ್ಥಿಗೆ ಒಂದು ಲೈಂಗಿಕ ಕಿರುಕುಳವನ್ನು ಕೊಟ್ಟು ಆ ಹೆಣ್ಣು ಮಗಳು, ಆ ಸಹೋದರಿ ಒಂದು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಕಾರಣ ಇಷ್ಟ, ಒಂದು ದಲಿತ ಮಹಿಳೆ ಮ್ಯಾಗೆ ದಲಿತರಂತೇಳಿ ಒಂದು ಟಾರ್ಗೆಟ್ ಇಟ್ಕೊಂಡು ಆ ಒಂದು ಘಟನೆ ನಡೆದಿದೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆದವರು ಅವನ ಮ್ಯಾಗೆ ಕೂಡಲೇ ಕೇಸನ್ನು ಹಾಕಬೇಕು ಮತ್ತು ಆ ಒಂದು ವಿಶ್ವವಿದ್ಯಾಲಯದಿಂದ ಅವ್ರನ್ನ ಕೂಡಲೇ ವಜಾ ಮಾಡಿ ಅವ್ರನ್ನ ಹೊರಗೆ ಹಾಕುವಂಥ ವ್ಯವಸ್ಥೆ ಮಾಡಬೇಕು. ಅದೇ ರೀತಿಯಾಗಿ ಧರ್ಮಸ್ಥಳದಲ್ಲಿ ಏನು ಒಂದು ಸೌಜನ್ಯ ಅನ್ನುವಂಥ ಸಹೋದರಿಯ ಮೇಲೆ ಅನ್ಯಾಯ ಆಗಿದೆ, ಎಷ್ಟೋ ವರ್ಷಗಳಾದರೂ ಈಗ ಅದನ್ನು ನಾಗಲಕ್ಷ್ಮಿ ಅನ್ನುವಂಥ ನಮ್ಮ ಮಹಿಳಾ ಒಂದು ಆಯೋಗದ ಅಧ್ಯಕ್ಷರಾಗಿರುವಂಥವರು ಅದನ್ನು ಬಯಲಿಗೆ ತಂದು ಒಂದು ಎಸ್ ಐ ಟಿ ಅಗದಿ ಉತ್ತಮವಾದಂಥ ತನಿಖೆಯನ್ನು ಚುರುಕಾಗಿ ನಡೆಸಿರುತ್ತಾರೆ. ಆದ್ರೆ ಆ ಒಂದು ತನಿಖೆಯ ವೇಳೆಯಲ್ಲಿ ಏನು ಮಾಧ್ಯಮ ಮಿತ್ರರು ಅಲ್ಲಿ ಹೋಗಿ ಆ ಒಂದು ಬೈಟನ್ನು ತಗೊಳ್ಳುವಾಗ ಅದನ್ನೆಲ್ಲ ಸೆರೆ ಹಿಡಿಯುವಾಗ ಅದನ್ನೆಲ್ಲ ಜನರಿಗೆ ತೋರಿಸುವಂಥ ವ್ಯವಸ್ಥಿತವಾಗಿ ಯೂಟ್ಯೂಬ್ ಆನ್ಲೈನ್ ಆನ್ಲೈನ್ ಚಾನೆಲ್ದವರ ಮೇಲೆ ಅವರ ಕ್ಯಾಮ್ರಾಗಳನ್ನು ಕಸ್ಕೊಳ್ಳೋದು, ಅವ್ರ ಮ್ಯಾಗ ಹಲ್ಲೆ ಮಾಡೋದು, ಇದನ್ನ ದಲಿತ ಸಂಘರ್ಷ ಸಮಿತಿ ಹಾಗೂ ಎಲ್ಲ ದಲಿತ ಪರ ಸಂಘಟನೆಗಳ ವಿರೋಧ ಮಾಡ್ತಾವು, ನಾವು ಖಂಡನೆ ಮಾಡ್ತೀವಿ. ಅವ್ರು ಯಾರೇ ಆಗಲಿ, ಅವ್ರು ಯಾರು ಕ್ಯಾಮ್ರಾ ಕಸ್ಕೊಂಡಾರು, ಯಾರು ಕ್ಯಾಮ್ರಾಗಳನ್ನ ಆ ಮಾಧ್ಯಮದವರಿಗೆ ಬೇತಾರಲ್ಲ, ಅವ್ರ ಮ್ಯಾಗ ಹಲ್ಲೆ ಮಾಡಿದಾರ, ಅವ್ರ ಮ್ಯಾಗ ಕೂಡ ಒಂದ ಶಿಕ್ಷೆ ಆಗ್ಬೇಕು, ಕಠಿಣ ಕ್ರಮ ತಗೋಬೇಕು, ಅವ್ರ ಮ್ಯಾಗ ಕೂಡ ಕೇಸ್ ಆಗ್ಬೇಕು. ಯಾಕಂತಂದ್ರ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಈ ಮೂರು ಅಂಗಗಳನ್ನ ತೋರಿಸುವುದನ್ನ ಎಲ್ಲಾ ಜಗತ್ತಿಗೆ ತೋರಿಸ್ತಾರೆ. ಯಾರಪ್ಪ ಅಂತಂದ್ರ ಇದು ಪತ್ರಿಕಾ ಉದ್ಯಮ ನಾಲ್ಕನೇ ಅಂಗ. ಅಂಥವ್ರ ಮ್ಯಾಗ ಹಲ್ಲೆ ಆಗೋದನ್ನ ನಾವು ಸಹಿಸಂಗಿಲ್ಲ. ಮತ್ತು ಏನು ಈ ಒಂದು ಕಲಬುರಗಿ ಒಳಗೆ ಅನ್ಯಾಯ ಆಗೈತಿ, ಈ ಅನ್ಯಾಯ ಮಾಡಿದಂಥ ಕಿಡಿಗೇಡಿಯನ್ನ ಬಂಧಿಸಬೇಕು, ಕೂಡಲೇ ಅವರನ್ನ ಜೈಲಿಗೆ ಕಳಿಸುವಂಥ ವ್ಯವಸ್ಥೆ ಮಾಡಬೇಕು. ಮತ್ತು ಏನು ದಲಿತರ ಮ್ಯಾಗೆ ಮತ್ತು ಮಹಿಳೆಯರ ಮ್ಯಾಗೆ ದಿನ ದಿನಕ್ಕೆ ಅನ್ಯಾಯಗಳು ಹೆಚ್ಚಾಗತ್ತಾವು, ಆ ಅನ್ಯಾಯಗಳನ್ನ ನಿಲ್ಲಿಸುವಂಥ ವ್ಯವಸ್ಥೆ ರಾಜ್ಯದಲ್ಲಿ ದೇಶದಲ್ಲಿ ಆಗ್ಬೇಕಂತೇಳಿ ನಾವು ಇವತ್ತಿನ ದಿನ ಹೇಳಕ್ಕೆ ಬಯಸ್ತೀವಿ. ಸತೀಶ್ ಹರ್ಜನ್, ದಲಿತ ಮುಖಂಡರು, ಗೋಕಾಕ್.
ಏನು ಇವತ್ತ ಇವತ್ತಿನ ದಿವಸ ನಾವೆಲ್ಲರೂ ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ವತಿಯಿಂದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಈ ವಿಷಯ ಏನಪ್ಪಾ ಅಂತಂದ್ರೆ, ಕರ್ನಾಟಕ ವಿಶ್ವವಿದ್ಯಾನಿಲಯ ಕಲಬುರಗಿಯಲ್ಲಿ ಒಂದು ಯುವತಿಯ ಮೇಲೆ, ದಲಿತ ಯುವತಿಯ ಮೇಲೆ ಅಲ್ಲಿರುವಂಥ ಸಿಬ್ಬಂದಿ ವರ್ಗ ಲೈಂಗಿಕ ಕಿರುಕುಳ ನೀಡಿ ಅವಳನ್ನು ಮಾನಸಿಕವಾಗಿ ಕುಗ್ಗಿಸಿ ಆತ್ಮಹತ್ಯೆ ಕೊಳ್ಳ ಆತ್ಮಹತ್ಯೆ ಮಾಡಿಕೊಳ್ಳುವ ಹಾಗೆ ಮಾಡಿದ್ದಾರೆ. ಇದನ್ನೇ ನಾನು ಬಲವಾಗಿ ಖಂಡಿಸ್ತೇನೆ. ಯಾಕಪ್ಪ ಅಂತಂದ್ರೆ, ದಲಿತ ಸಮುದಾಯದಲ್ಲಿ ಕಲಿತಕ್ಕಂಥ ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಇರುವಾಗ ಆಕಸ್ಮಿಕವಾಗಿ ಬೆರಳೆಣಿಕೆಯಷ್ಟು ಮಕ್ಕಳು ಮುಂದಿನ ಕಲಿಕೆಗಾಗಿ ಹೋಗುತ್ತಿರುವಾಗ ಈ ಏನೋ ಒಂದು ಅಚಾತುರ್ಯ ಅನ್ನುವಂಥದ್ದು ಆಗಿದೆ ಅಲ್ಲ, ಅದು ಬಹಳ ನನಗೆ ದುಃಖಕರ ವಿಷಯ. ಯಾಕಪ್ಪ ಅಂತಂದ್ರ ಆ ಹೆಣ್ಣು ಮಗಳು ಕಲಿತಕ್ಕಂಥ ಸಂದರ್ಭದೊಳಗ ಆಕಿನ ಅಲ್ಲಿ ಕುಗ್ಗಿಸುವಂತ ಪ್ರಯತ್ನ ಮಾಡಿದಾರು. ಅದಕ್ಕೆ ಅವರಿಗೆ ನಾನು ಮತ್ತೆ ಆತ್ಮಹತ್ಯೆ ಕೂಡ ಮಾಡಿಕೊಂಡಿದ್ದಾಳೆ. ನಾನು ಅದನ್ನು ಬಲವಾಗಿ ಖಂಡಿಸ್ತೇನೆ. ಮತ್ತು ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ವರ್ಗದ ಮೇಲೆ ಕೇಸ್ ಮಾಡಬೇಕು, ಅವರನ್ನ ಕೂಡಲೇ ಬಂಧಿಸಿ ಅವ್ರಿಗೆ ಕಾನೂನಿನ ಶಿಕ್ಷೆ ಕೊಡ್ಬೇಕಂತೇಳಿ ನಾ ಹೇಳ್ತೇನೆ. ಮತ್ತು ಧರ್ಮಸ್ಥಳದಲ್ಲಿ ನಡ್ತಕ್ಕಂಥ ಸೌಜನ್ಯ ಎಂಬ ಯುವತಿ ಮೇಲೆ ನಡೆದ ದೌರ್ಜನ್ಯ ಮತ್ತು ಅವಳ ಸಾವು ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಎಸ್ ಐ ಟಿ ಒಂದು ತನಿಖೆಯನ್ನು ನಡೆಸ್ತಾ ಇದೆ. ಆ ತನಿಖೆಯ ಸಂದರ್ಭದಲ್ಲಿ ಬಂದಂತ ಆ ತಾಯಿ, ಸೌಜನ್ಯ ಅವ್ರ ತಾಯಿ ಮನೆಗೆ ಬಂದಂತ ಒಬ್ಬ ಸೆಲೆಬ್ರಿಟಿ ಸೆಲೆಬ್ರಿಟಿಯನ್ನ ಬೈಟ್ ತಗೊಳ್ಳೋ ಹೋಗೋ ಹೋದಂತ ಸಂದರ್ಭದೊಳಗ ಮಾಧ್ಯಮದ ಅಂಗದವರ ಮೇಲೆ ಒಂದು ಹಲ್ಲೆಯನ್ನು ಮಾಡಿ ಅವ್ರ ಕ್ಯಾಮ್ರಾ ಕಸ್ಕೊಂಡು ಅವ್ರಿಗೆ ಮೇಲೆ ದೈಹಿಕ ಹಲ್ಲೆ ಮಾಡಿ ಅವರನ್ನ ಇದನ್ನ ಮಾಡಿದ್ದಕ್ಕಾಗಿ ನಾನು ಕೂಡ ಖಂಡಿಸ್ತೇನೆ. ಅವ್ರ ಮೇಲೂ ಕೂಡ ಒಂದು ದೊಡ್ಡ ಮಟ್ಟದ ಕೇಸ್ ಮಾಡಿ ಇನ್ನೊಮ್ಮೆ ಈ ತರ ನಡಿಬಾರ್ದ ಹಾಗೆ ಅವ್ರ ಮೇಲೆ ಸೂಕ್ತ ಕಾನೂನಿನ ಕ್ರಮ ಕೈಗೊಳ್ಬೇಕಂತ ಹೇಳಿ ಹೇಳ್ತೇನೆ. ಮಂಜುಳಾ ರಾಮಗಾನಟ್ಟಿ ಅಂತ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಪ್ರೆಸಿಡೆಂಟ್.